ಹೇಮರೆಡ್ಡಿ ಮಲ್ಲಮಾಂಬೆಯ ನೂತನ ದೇವಸ್ಥಾನದ ಹಾಗೂ ಲೋಕಾರ್ಪಣೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಖ್ಯಾತ ಇನ್ನೋರ್ವ ಜಾನಪದ ಲೋಕದ ನಮ್ಮ ವೀರು ಜಮಖಂಡಿ ಅವರು ಆಗಮಿಸ್ತಾರ. ಅಲ್ಲಿವರೆಗೂ ಲಕ್ಷ್ಮೀ ವಿಜಯಪುರ. ಏ ನಿಮ್ಮ ಅಕ್ಕೆಲೆ
ಆ ಬಾಳ ಖುಷಿ ಆಯ್ತ್ರಿ, ಬಾಳ್ ಮಂದಿ ಕುಡೀರಿ. ನಮ್ ಹೆಣ್ಮಕ್ಳು ನೋಡಿ ಬಾಳ ಖುಷಿ ಐತ್ರಿ. ಒಂದ್ಸಲ ನಾವ್ ಚಪ್ಪಾಳ ಬರ್ಬೇಕು ನಮ್ ಹೆಣ್ಮಕ್ಳು, ಒಂದ್ಸಲ ಸೌಂಡ್ ಅವಾಗ ಅವಾಗ.
ಈಟ ನಂಬುದು ಕೇಳ.
ಆ ನಾ
ಏಯ್ ಮೊದಲ ಬಿಜಾಪುರ ಮಂದಿ.
ಏ ಬರ್ಲಿ ಸೌಂಡ್ ನಮ್ ಹೆಣ್ಮಕ್ಳದು.
ಏಯ್ ಏಯ್ ಮುಂದೆ ಹೋಗ್ಬಿಡು ಬಾ, ಹೊಳ್ಳಿ ಬರೋದಿಲ್ಲ ನೀ ಕ್ಯಾಮ್ರಾಮ್ಯಾನ್ ಇಬ್ಬರದಾರ.
ಯಾಕ ನನ್ನನ್ ಕಾಪಾಡಕ್ ನಮ್ ಹೆಣ್ಮಕ್ಳು ಅದಾರ.
ಅವಿ ಹುಲಿ ಕೈಯ ಸಿಕ್ಕಿಂದ ಯಾರೂ ಬರೋದಿಲ್ಲ.
ಹ್ಮ್ ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ಟೇರ್ ಟೇರ್
ಆ ಟಯರ ಟೈರ
ಟೇರ್ ಟೇರ್, ರುಕೋ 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 ಥೋಡಾ. ಒಂದ್ಸಲ ಜೋರಾಗಿ ಹೆಂಗ ಅವರೆಲ್ಲ ಹೆಂಗ್ ಕಿರಿಸ್ತಾರಲ್ಲ ಆ ತರ ಸೌಂಡ್ ಬರ್ಬೇಕ ನಮ್ಮ ಹೆಣ್ಮಕ್ಳದು. ನೀವು ಸುಮ್ಮ ಕೊಂಡ್ರ ಬಗೆ ಹರಂಗಿಲ್ಲ ಇದು. ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ಹುಲಿಗಳು.
ಏನ ಮತ್ತೆ ಎಲ್ಲಿ ಹಾಕದಾವ?
ಓಯ್ ಓಯ್, ನೀವು ಹುಲಿ ಅಂತ ಹೇಳ್ತೀರಿ, ಇಲಿ ಅಂತ ಹೇಳ್ತೀರಿ, ಸಿಂಹ ಅದಿನ ಅಂತ ಹೇಳ್ತೀರಿ.
ಏಯ್ ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿ ಹುಲಿನ ಇವು.
ಮನ್ಯಾಗ
ಅದು ಮೊದಲಿತ್ತ, ಈಗಿಲ್ಲ
ಆ ಎಲ್ಲ ಗೊತ್ತೈತಿ ಮನ್ಯಾಗ ಏನಾಗಿರ್ತೀರ ಅನ್ನೋದ.
ಕಾಕ.
ಸುಮ್ಮಿರ್ರಿ.
ಈಗ ಏರ್ಟೆಲ್ ಟವರ್ ಬರ್ಲಿಲ್ಲ ಅಂದ್ರೆ ಜಿಯೋ ತೊಳೋದು. ಈಗ ಜಿಯೋ ಇಲ್ಲ ಅಂದ್ರೆ ಬಿ ಎಸ್ ಎನ್ ಎಲ್. ಹಾ ಡೊಕ ಡೊಕಮ ಇಲ್ಲ ನಮಗೆ ಗೊತ್ತಾಯ್ತದ.
ಹೊರಗ ಅಣ್ಣ, ಏ ಹೊರಗೆ ಏನಾರ ಬ್ಯಾಡ್ತಿರ್ಬೇಕಾರ ಮನ್ಯಾಗ ಬಂದ ಮ್ಯಾಗ ನಾವ್ ಹೇಳ್ದಂಗ ಕೇಳಲೇಬೇಕ, ಹೌದಿಲ್ರಿ? ಆ ನೋಡಲ್ಲಿ ನಮ್ ಹೆಣ್ಮಕ್ಳು ನೋಡಲ್ಲಿ.
ಹ್ಮ್ ಹತ್ತು ರೂಪಾಯಿ ಲಿಫ್ಟ್ ಖರ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು.
ಓಯ್ ಓಯ್, ಬ್ರ್ಯಾಂಡ್ ಅಮ್ಮ ಬ್ರ್ಯಾಂಡು.
ಹಾ ಅವಿ ಇಲ್ಲ ಬಾ,
ಹಾ ನಮ್ ಹೆಣ್ಮಕ್ಳಂದ್ರ ಬ್ರ್ಯಾಂಡು ನಾ ಹೇಳಾತೀನಿ, ಹೌದಿಲ್ರಿ?
ಯಾರು ಹೇಳ್ದಾರ?
ನಮ್ ಹೆಣ್ಮಕ್ಳಂದ್ರ ಬ್ರ್ಯಾಂಡ್ ಇಲ್ರಿ? ಹೂ ಅನ್ರಿ, ಹೂ ಅನ್ರಿ.
ಯವ್ವ ನಿಮ್ ಬ್ರ್ಯಾಂಡ್ ಬಸ್ ಫ್ರೀ ಆಗಿದ್ ನೋಡಿ ನಾವು.
ಅದೇ ನಮ್ ಹವಾ ಹವಾ ಅನ್ನೋದು, ಹವಾ ಹವಾ ಮೇಂಟೈನ್ ಮಾಡಿ.
ಏನ ಹವ? ಏಯ್ ಬಸ್ ತುಂಬಾ ನೀವ ಇದ್ರು ಬಸ್ ಹೊಡೆ ಒಬ್ಬ ಗಣಮಗದ ನೋಡೋದು ನೆನಪಿರ್ಲಿ ನಿಮಗ.
ನಮಗೇನು ಓಡ್ಸಾಕ ಏನು ಡ್ರೈವಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ನೀವ್ ಎದ್ರ ಕಮ್ಮದಿರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಬಸ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ನಾವ್ ಎದ್ರ ಕಂಬಿದೇವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಬಸ್ ಹೊಡಿತೀವಿ. ಏ ಇಲ್ಲ, ಏ ಇಲ್ಲ ಇಲ್ಲ, ಹಂಗೇನು ಮಾಡಂಗಿಲ್ಲ ನಾವು.
ನೀವ್ರು ಚಲೋ ಮಾಡಿಂದ ನೂರ ಇಪ್ಪತ್ತೈದು ಏಳ್ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ನಾವು ಪ್ಯೂರ್ ಆಗಿ ಕೇಸರಿ ಹಾಕೊಂಡು ಆ, ಇದು ಕುಡಿತೀವಿ ನಾವು.
ಹಾ ನೀ ಯಾಕಿಟ್ಟ ಬೆಳಗದ ಅನ್ನೋದು ಗೊತ್ತಾತ್ ಬಿಡ.
ಯಾಕೆ ಹೇಳು?
ನಿಮ್ಮ ಅಕ್ಕ ಬರ್ಲಿ ತಡಿ ಹೇಳ್ತೀನಿ. ಏ ಆಕೆ ಯಾಕೆ ಕೇಳಿದ ಕರ್ಕೊಂಬರ್ರಿ ಅಣ್ಣ.
ಸ್ವಲ್ಪ ಜಾಗ ಬಿಡ್ರಪ್ಪ, ಅದ ಟವರಸ್ ಭಾಳ ದೊಡ್ಡದೈತಿ, ಅದಕ್ಕೆ ಇಟ್ಟಿಟ್ಟಾದ್ರೆ ಜಾಗ ಸಾಲೋದಿಲ್ಲ.
ಆ ನಮ್ಮ ಹೆಣ್ಮಕ್ಳಿಗೆ ಬಾಳ ಖುಷಿ ಆಯ್ತ್ರಿ, ಬಾಳ ಚಂದ ಕುಂತೀರಿ.
ನನಗ್ ಭಾಳ ಆನಂದ ಆತ ಇವತ್ತ.
ಯಾಕೆ ಹೇಳು?
ಧಾರಾವಾಹಿ ಬಿಟ್ಟು ಇಟ್ಟು ಮಂದಿ ಬಂದಾರಲ್ಲ.
ಅದೇ ಆಕ್ಚುಲಿ ನಾವ್ ಬರ್ತೀವಿ ಅಂತ ಹೇಳಿ ಇಷ್ಟು ಜನ ಬಂದಾರು.
ತಡಿ ಏಯ್ ಅಣ್ಣ, ಕರೆ ಹೇಳ್ರಿ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ ಕೈ ಎತ್ರಿ. ಒಬ್ರಿಲ್ಲ.
ಅಕ್ಕ, ಇದು ಮಾನ ಮರ್ಯಾದೆ ಪ್ರಶ್ನೆ, ಇದು ನಮ್ಮ ಹೆಣ್ಮಕ್ಳದು.
ತಡಿ ಏಯ್ ಏಯ್ ಬಲವಂತವಾಗಿ ಎತ್ತ ಬರ್ರಿ, ಚೋಳ ಕಡಿತ ನೋಡ್ ಮತ್ತ. ವೀರು ಜಮಖಂಡಿನ ಮೈಲಾರಿನ ನೋಡಿ ಕೆಟ್ಟ ಮಂದಿ ಬಂದಿರಿ. I love you brothers, thank you.
ನನಗ ಲಕ್ಷ್ಮಿಗೆ ಪಲ್ಲವಿ ನೋಡಕ್ ಎಷ್ಟ್ ಜನ ಬಂದಿರಿ?
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಯಾಕಂದ್ರ ಹೊಟ್ಟೆ ಕಿಚ್ಚ ಅವ್ರಿಗೆ, ನಮ್ಮ ಹೆಣ್ಮಕ್ಳು ಎಲ್ರು ಕೈ ಎತ್ತಿರಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚಿ ಬೀಳಾತೈತಿ.
ಅಲ್ಲಿ ನೋಡಿ ನಮ್ಮನ್ ರೊಚ್ಚಿಗೆ ಎದ್ದಾನ.
ಹಾ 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 ಹಾ.
ಹೋಗಿ ಈಗ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಈಗ ಬರೋದ್ಲೇನ ನಮಗೆ ಹೆಂಗಂದ್ರ ಫುಲ್ ಜೋಶೆ ಬಂದೈತಿ ಇವತ್ತು. ಅಟ್ಟ ಚಂದ ವೇದಿಕೆ ಮಾಡಿಕೊಟ್ಟಿರೇನ. Thank you, thank you so much ಅಣ್ಣ, thank you.
Okay,
ಅದೇ ರೀತಿ ವೇದಿಕೆಗೆ ತಕ್ಕಂಗ ಸೌಂಡ್ ಕೊಡಾತಿ ನೀನು. ಇವತ್ತೇನು ವೈನಿಗುಡಿ ಸಿರಾ ತಿಂದೆ ಏನ? ಹಾ, ನೀನು ಭಾಳ ರೊಚ್ಚಿಗೆ ಇವತ್ತು. ನಮ್ಮ ಬಾಗೇವಾಡಿ ಎಸ್ ಕೆ ಸೌಂಡ್ ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರಲಿ ಅನ್ನೋ ಅದ್ಭುತವಾದ ಧ್ವನಿವರ್ಧನ ನೀಡಿರುವಂತಹ.
ಈ ಒಂದು ನೃತ್ಯನ ನೋಡಿ ನಮ್ಮ ಕಂಠಪ್ಪ ಗುಂಡಿ ಬೆಳಗಾವಿ ಪೊಲೀಸರು ಇವರ ಕೂಡ ನೂರ.